ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಕಿರಾತಕ ಸಿನಿಮಾ ಕನ್ನಡದ ಸೂಪರ್ ಡೂಪರ್ ಹಿಟ್ ಸಿನಿಮಾ, ನಟ ಯಶ್ ಅಭಿನಯದ ಚಿತ್ರ. ಈ ಸಿನಿಮಾವನ್ನ ಬಹುತೇಕರು ನೋಡಿರ್ತೀರಿ, ಸಿನಿಮಾವನ್ನ ಮರೆಯೋದಿಕ್ಕೂ ಕೂಡ ಸಾಧ್ಯ ಇಲ್ಲ. ನಟ ಯಶ್ ಅವರ ಬದುಕಿಗೆ ಟರ್ನಿಂಗ್ ಪಾಯಿಂಟ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ಸಿನಿಮಾದಲ್ಲಿ ಯಶ್ ಹಾಗೆ ಚಿಕ್ಕಣ್ಣ ಸೇರಿದಂತೆ ಒಂದಷ್ಟು ಪಾತ್ರಗಳನ್ನ ನೀವೆಲ್ಲರೂ ಎಷ್ಟರ ಮಟ್ಟಿಗೆ ಮೆಚ್ಕೊಂಡಿರ್ತೀರೋ, ಈ ಸಿನಿಮಾದ ವಿಲನ್ ಪಾತ್ರ ಸೀನಾ ಎನ್ನುವಂಥ ಪಾತ್ರವನ್ನು ಕೂಡ ಅಷ್ಟೇ ಮೆಚ್ಕೊಂಡಿರ್ತೀರಿ. ಎಂದಿಗೂ ಕೂಡ ಮರೆಯೋದಿಕ್ಕೆ ಸಾಧ್ಯ ಆಗದಂತಹ ಪಾತ್ರ. ಆ ಸೀನಾ ಪಾತ್ರ ಸೂಪರ್ ಡೂಪರ್ ಹಿಟ್ ಆದ ಬಳಿಕ ಬಹುತೇಕರು ಈ ನಟ ಯಾರು ಅಂತ ಸರ್ಚ್ ಮಾಡಿರ್ತೀರಿ. ವೈಯಕ್ತಿಕವಾಗಿ ನನಗೂ ಕೂಡ ಆ ಪಾತ್ರ ಬಹಳನೇ ಇಷ್ಟವಾಗಿತ್ತು, ಆ ನಟನೂ ಕೂಡ ಇಷ್ಟ ಆಗಿಬಿಟ್ಟಿದ್ರು. ನಾನು ಕೂಡ ಸರ್ಚ್ ಮಾಡಿದ್ದೆ, ಈ ನಟ ಯಾರು, ಯಾವ್ಯಾವ ಸಿನಿಮಾಗಳಲ್ಲಿ ಮಾಡಿದ್ದಾರೆ ಅಂತ. ಬಹುತೇಕರು ಆ ನಟನ ಬಗ್ಗೆ ಆಗ ತಿಳಿದುಕೊಳ್ಳುವಂತ ಕುತೂಹಲವನ್ನ ವ್ಯಕ್ತಪಡಿಸಿರ್ತೀರಿ. ಅವರು ತಮಿಳು, ತೆಲುಗು ಇಂಡಸ್ಟ್ರಿಗೆ ಚಿರಪರಿಚಿತರಾದರೂ ಕೂಡ ಕನ್ನಡಕ್ಕೆ ಆಗ ಹೊಸ ನಟ. ಹೀಗಾಗಿ ಇಷ್ಟು ದಿನಗಳ ಕಾಲ ಈ ನಟ ಎಲ್ಲಿದ್ರು ಅಂತ ನೀವೆಲ್ಲರೂ ಕೂಡ ಹುಡುಕಾಡಿರ್ತೀರಿ. ಅಂತಹ ಅದ್ಭುತವಾದಂತಹ ನಟ, ಅಷ್ಟು ಅದ್ಭುತವಾಗಿ ಪಾತ್ರ ಪೋಷಣೆಯನ್ನ ಮಾಡ್ತಿದ್ದಂತಹ ನಟ, ಯಾವ ಪಾತ್ರವನ್ನ ಕೊಡ್ಲಿ ಆ ಪಾತ್ರದ ಒಳಗಡೆ ಪರಕಾಯ ಪ್ರವೇಶವನ್ನ ಮಾಡ್ತಾ ಇದ್ರು, ಜೀವ ತುಂಬುತ್ತಾ ಇದ್ರು. ಇಂತಹ ಓರ್ವ ಅದ್ಭುತ ನಟನನ್ನ ನಾವೆಲ್ಲರೂ ಕೂಡ ಕಳ್ಕೊಂಡಿದ್ದೇವೆ. ಶಾಕಿಂಗ್ ವಿಚಾರ, ಅದು ಕೂಡ ಬರೀ 48 ವರ್ಷ ವಯಸ್ಸಿಗೆ, ಅದು ಕೂಡ ಹೃದಯಾಘಾತದಿಂದ. ಇತ್ತೀಚೆಗೆ ಈ ಹಾರ್ಟ್ ಅಟ್ಯಾಕ್ನಿಂದ ಪ್ರಾಣ ಕಳ್ಕೊಳ್ಳುವಂತವರ ಸಂಖ್ಯೆ ಜಾಸ್ತಿ ಆಗ್ತಿದೆ. ಆ ಸಾಲಿಗೆ ನಟ Daniel Balaji ಕೂಡ ಸೇರಿದ್ದಾರೆ. ಇನ್ನು ನಾವು ಯಾವಾಗಲೂ ಕೂಡ ಹೇಳ್ತಿರ್ತೀವಿ, ಮನಸ್ಸನ್ನ ಶಾಂತಿಯುತವಾಗಿ ಇಟ್ಕೊಂಡ್ರೆ ಅಥವಾ ತುಂಬಾ ಪೀಸ್ ಮೈಂಡಲ್ಲಿ ಇದ್ರೆ, ಈ ಧಾರ್ಮಿಕ ಕಾರ್ಯ ಆಧ್ಯಾತ್ಮದ ಕಡೆಗೆ ಹೆಚ್ಚೆಚ್ಚು ಒಲವನ್ನ ತೋರಿದ್ರೆ ನಾವು ಈ ಹಾರ್ಟ್ ಅಟ್ಯಾಕ್ ಆಗಿರಬಹುದು ಅಥವಾ ಇಂತಹ ಆರೋಗ್ಯ ಸಮಸ್ಯೆಗಳಿಂದ ಬಚಾವಾಗಬಹುದು ಅಂತ. ಈ Daniel Balaji ವಿಚಾರದಲ್ಲಿ ಆ ಮಾತು ಸುಳ್ಳಾಗಿದೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಬಾಲಾಜಿ ಸಾಕಷ್ಟು ದೇವಸ್ಥಾನವನ್ನ ಕಟ್ಟಿಸಿದ್ರು, ತುಂಬಾನೇ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಆಕ್ಟಿವ್ ಆಗಿರ್ತಾ ಇದ್ರು. ಸಿನಿಮಾ ಇಂಡಸ್ಟ್ರಿಯಲ್ಲಿ ಎಷ್ಟು ಆಕ್ಟಿವ್ ಆಗಿದ್ರು, ಧಾರ್ಮಿಕ ಕಾರ್ಯಗಳಲ್ಲೂ ಕೂಡ ಅಷ್ಟೇ ಆಕ್ಟಿವ್ ಆಗಿದ್ರು. ಆಧ್ಯಾತ್ಮದ ಕಡೆಗೆ ವಿಪರೀತವಾದಂಥ ಒಲವನ್ನ ತೋರಿಸ್ತಾ ಇದ್ರು. ಇತ್ತೀಚೆಗಂತೂ ಈ ಧಾರ್ಮಿಕ ಕಾರ್ಯ, ಆಧ್ಯಾತ್ಮ ಅದರ ಕಡೆಗೆ ಹೆಚ್ಚೆಚ್ಚು ಗಮನವನ್ನ ಕೊಡ್ತಾ ಇದ್ರು. ಹೀಗಿರುವಂತಹ ಸಂದರ್ಭದಲ್ಲೇ ಡೇನಿಯಲ್ ಬಾಲಾಜಿಗೆ ಹೃದಯಾಘಾತ ಆಗಿದೆ. ಬಂಧುಗಳೇ, ಇವತ್ತು ಈ ವಿಡಿಯೋದಲ್ಲಿ Daniel Balaji ಅವರ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋಣ. ಕಾರಣ, ಅಂತಹ ಓರ್ವ ಅದ್ಭುತ ನಟನಿಗೆ ನಾವು ಗೌರವವನ್ನ ಸಲ್ಲಿಸಲೇಬೇಕು. ಜೊತೆಗೆ ಆ ನಟನ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಬೇಕಾಗತ್ತೆ. ಹೀಗಾಗಿ ಡೇನಿಯಲ್ ಬಾಲಾಜಿಗೆ ಏನಾಯ್ತು, ಆ ನಟ ಯಾರು, ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ಡೇನಿಯಲ್ ಬಾಲಾಜಿಯವರ ಆಪ್ತರು ಹೇಳುವ ಪ್ರಕಾರ ಅವರ ಆರೋಗ್ಯ ಸಮಸ್ಯೆಯ ಬಗ್ಗೆ ಹೆಚ್ಚಿನ ಮಂದಿಗೆ ಗೊತ್ತಿರಲಿಲ್ಲ, ಅಥವಾ ಆರೋಗ್ಯ ಸಮಸ್ಯೆ ಇತ್ತು ಅನ್ನೋದ್ರ ಬಗ್ಗೆ ಯಾರಿಗೂ ಕೂಡ ಅರಿವು ಇರಲಿಲ್ಲ. Daniel Balaji ಕೂಡ ಎಲ್ಲೂ ಹೇಳ್ಕೊಂಡಿರ್ಲಿಲ್ಲ. ಹೀಗಾಗಿ ಅವರಿಗೆ ಈ ರೀತಿಯಾಗಿ ಆಗಬಹುದು ಸಮಸ್ಯೆ ಅಂತ ಯಾರೂ ಕೂಡ ಊಹೆ ಮಾಡ್ಕೊಂಡಿರ್ಲಿಲ್ಲ. ಹೀಗಿರುವಾಗ ನಿನ್ನೆ ಇದ್ದಕ್ಕಿದ್ದ ಹಾಗೆ ಅವರಿಗೆ ಎದೆನೋವು ಕಾಣಿಸ್ಕೊಳ್ಳುತ್ತೆ. ಆರಂಭದಲ್ಲಿ ಗ್ಯಾಸ್ಟ್ರಿಕ್ ಅಂತ ಎಲ್ಲರೂ ಕೂಡ ಅಂದ್ಕೊಳ್ತಾರಂತೆ. ಅದಾದ ಬಳಿಕ ಎದೆನೋವು ವಿಪರೀತವಾದಂಥ ಕಾರಣಕ್ಕಾಗಿ ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯವನ್ನ ತೋರಬಾರದು ಅಂತ ಹೆಚ್ಚು ಕಡಿಮೆ ಪುನೀತ್ ರಾಜ್ಕುಮಾರ್ ಅವರ ಶೈಲಿಯಲ್ಲಿ ಅವರಿಗೂ ಕೂಡ ಆಗುತ್ತೆ. ತಕ್ಷಣವೇ ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಅದರ ಆಸ್ಪತ್ರೆಗೆ ದಾಖಲಿಸಿ ಹೆಚ್ಚಿನ ಹೊತ್ತು ಅವರು ಚಿಕಿತ್ಸೆಗೆ ಸ್ಪಂದಿಸಲಿಲ್ಲ. ಕೊನೆಗೂ ಹೃದಯಾಘಾತದಿಂದ ಪ್ರಾಣ ಕಳ್ಕೊಂಡು ಬಿಡ್ತಾರೆ. ಬರೀ 47ರಿಂದ 48ರ ವಯಸ್ಸಿನ ಆಸುಪಾಸು, ಸಾಯುವಂಥ ವಯಸ್ಸಂತೂ ಅಲ್ಲವೇ ಅಲ್ಲ. ಈ ಕಾರಣಕ್ಕಾಗಿ ತಮಿಳು, ತೆಲುಗು ಹಾಗೆ ಬೇರೆ ಬೇರೆ ಯಾವ್ಯಾವ ಇಂಡಸ್ಟ್ರಿಗಳಲ್ಲಿ ಮಾಡಿದ್ದಾರೆ ಅವರೆಲ್ಲರಿಗೂ ಕೂಡ ಇದು ಬಿಗ್ ಶಾಕ್ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಪ್ರತಿಯೊಬ್ಬರು ಕೂಡ ಶೋಕದಲ್ಲಿ ಮುಳುಗಿದ್ದಾರೆ. ಓರ್ವ ಅದ್ಭುತ ನಟ, ಅದಕ್ಕೂ ಮಿಗಿಲಾಗಿ ಓರ್ವ ಅದ್ಭುತ ವ್ಯಕ್ತಿಯನ್ನ ನಾವೆಲ್ಲರೂ ಕೂಡ ಕಳ್ಕೊಂಡು ಬಿಟ್ವಿ ಎನ್ನುವಂಥ ನೋವು, ಸಂಕಟ ಪ್ರತಿಯೊಬ್ಬರಲ್ಲೂ ಕೂಡ ಇದೆ. ಇದೀಗ Daniel Balaji ಬಗ್ಗೆ ಒಂದಷ್ಟು ವಿಚಾರವನ್ನು ಹೇಳ್ತಾ ಹೋಗ್ತೀನಿ. ಒಂದು ನಾನು ಆರಂಭದಲ್ಲಿ ಹೇಳಿದೆ ಈ ನಟನ ಬಗ್ಗೆ ತಿಳ್ಕೊಳ್ಬೇಕು ಅಂತ. ಯಾವ ಕಾರಣಕ್ಕಾಗಿ ಅಂದ್ರೆ ಕೇವಲ ನಟ ಎನ್ನುವ ಕಾರಣಕ್ಕಾಗಿ ಅಲ್ಲ, ಅದಕ್ಕೂ ಮಿಗಿಲಾಗಿ ಇವರ ಆ ಮೇರು ವ್ಯಕ್ತಿತ್ವ, ಪ್ರತಿಯೊಬ್ಬರ ಜೊತೆಗೆ ಬೆರೆಯುವಂಥ ವಿಚಾರ, ಸಾಮಾಜಿಕ ಕಾರ್ಯದಲ್ಲಿ ತಮ್ಮಂತಾವು ತೊಡಗಿಸ್ಕೊಳ್ಳುವಂತಹ ಸಂಗತಿ, ಇದೆಲ್ಲದರ ಬಗ್ಗೆಯೂ ಕೂಡ ನಾವು ತಿಳ್ಕೊಳ್ಬೇಕಾಗತ್ತೆ. ಒಂದು ವೇಳೆ Daniel Balaji ಹುಟ್ಟಿದ್ದು ತಮಿಳುನಾಡಿನ ಚೆನ್ನೈನಲ್ಲಿ. ನಿಮ್ಮಲ್ಲಿ ಬಹುತೇಕರಿಗೆ ಗೊತ್ತಿರ್ಲಿಕ್ಕಿಲ್ಲ, ಅವರ ಅಂಕಲ್ ಸಿದ್ದಲಿಂಗಯ್ಯ ಕನ್ನಡದ ಖ್ಯಾತ ನಿರ್ದೇಶಕರು, ಮೇಯರ್ ಮುತ್ತಣ್ಣ ಸಿನಿಮಾ ಖ್ಯಾತಿಯ ನಿರ್ದೇಶಕರಾಗಿರುವಂಥ ಸಿದ್ದಲಿಂಗಯ್ಯ Daniel Balaji ಅವರ ಅಂಕಲ್. Daniel Balaji ಆರಂಭದಲ್ಲಿ ಸಿನಿಮಾ ಕಡೆ ವಿಪರೀತ ಒಲವನ್ನು ತೋರಿದಂಥವ್ರು. ಯಾಕಂದ್ರೆ ಕುಟುಂಬಸ್ಥರು ಕೂಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದಂಥ ಕಾರಣಕ್ಕಾಗಿ ಆರಂಭದಲ್ಲಿ ಯೂನಿಟ್ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ ಕೆಲಸವನ್ನ ಮಾಡಿದಂಥವ್ರು. ಅದಾದ ಬಳಿಕ ನಟನೆಯ ಕಡೆಗೆ ಆಸಕ್ತಿ ತೋರಿ ಒಂದು ಸೀರಿಯಲ್ನಲ್ಲಿ ಕಾಣಿಸ್ಕೊಳ್ತಾರೆ. ಚಿತ್ತಿ ಎನ್ನುವಂಥ ಸೀರಿಯಲ್ ಸೂಪರ್ ಡೂಪರ್ ಹಿಟ್ ಆದಂಥ ಸೀರಿಯಲ್. ಅದರಲ್ಲಿ ಡೇನಿಯಲ್ ಎನ್ನುವಂಥ ಪಾತ್ರವನ್ನ ನಿರ್ವಹಣೆ ಮಾಡಿರ್ತಾರೆ. ಆ ಪಾತ್ರವೂ ಕೂಡ ಹಿಟ್ ಆಗಿರುತ್ತೆ. ಆ ಕಾರಣಕ್ಕಾಗಿ ಬಾಲಾಜಿ ಜೊತೆಗೆ ಡೇನಿಯಲ್ ಅನ್ನೋದು ಕೂಡ ಮುಂದೆ ಸೇರ್ತಾ ಹೋಗುತ್ತೆ. ಈ ಕಾರಣಕ್ಕಾಗಿ TC Balaji ಇದ್ದಿದ್ದು ಮುಂದೆ ಡೇನಿಯಲ್ ಬಾಲಾಜಿಯಾಗಿ ಬದಲಾಗುತ್ತೆ. ಅದಾದ ಬಳಿಕ ಏಪ್ರಿಲ್ ಮದಾತಿಲ್ ಎನ್ನುವಂಥ ಸಿನಿಮಾ ಮೂಲಕ ಇಂಡಸ್ಟ್ರಿಗೆ ಡೆಬ್ಯೂ ಮಾಡ್ತಾರೆ. ಒಳ್ಳೆ ಹೆಸರು ತಂದು ಕೊಟ್ಟಂತ ಸಿನಿಮಾ ಅಂದ್ರೆ ಕಾಕಾ ಕಾಕಾ ಎನ್ನುವಂಥ ಸಿನಿಮಾ. ಇದರ ಪಾತ್ರ ಪೋಷಣೆ ಇತ್ತಲ್ಲ, ಅದ್ಭುತವಾಗಿತ್ತು. ಸಿನಿಮಾವು ಸೂಪರ್ ಡೂಪರ್ ಹಿಟ್ ಆಯ್ತು. ಡೇನಿಯಲ್ ಬಾಲಾಜಿಗೂ ಕೂಡ ಹೊಸ ಬದುಕನ್ನ ಈ ಸಿನಿಮಾ ಕಟ್ಕೊಡ್ತು. ಅದಾದ ಬಳಿಕ ಬಂದಂತ ವೆಟ್ಟಾಯಡು ವಿಲ್ಲಾಯಡು ಎನ್ನುವಂಥ ಸಿನಿಮಾ ಇತ್ತಲ್ಲ, ಅದರಲ್ಲಿ ಅಮುದನ್ ಎನ್ನುವಂಥ ಪಾತ್ರವನ್ನ ಎಂದಿಗೂ ಕೂಡ ಮರೆಯೋದಿಕ್ಕೆ ಸಾಧ್ಯ ಇಲ್ಲ. ನೀವ್ಯಾರಾದ್ರೂ ನೋಡಿಲ್ಲ ಅಂದ್ರೆ ಅದರ ಒಂದಷ್ಟು ಸೀನ್ಸ್ಗಳನ್ನ ನೋಡಿ, ಯೂಟ್ಯೂಬ್ ಸೇರಿದಂತೆ ಬೇರೆ ಬೇರೆ ಕಡೆಗಳಲ್ಲಿ ಸಿಗುತ್ತೆ. ಅಷ್ಟು ಅದ್ಭುತವಾಗಿ ಆ ಪಾತ್ರವನ್ನು ನಿರ್ವಹಣೆ ಮಾಡಿದಂಥವ್ರು Daniel Balaji. ಅದೊಂದು ಸಿನಿಮಾ ಇವರಿಗೆ ಇನ್ನೊಂದಷ್ಟು ಅವಕಾಶಗಳು ಹುಡುಕಿಕೊಂಡು ಬರುವಂತೆ ಮಾಡುತ್ತೆ. ಅಲ್ಲ, ಅದಾದ ಬಳಿಕ ಪೊಲ್ಲಧಾವನ್ ಎನ್ನುವಂಥ ಸಿನಿಮಾದಲ್ಲೂ ಕೂಡ ಅಷ್ಟೇ ಧನುಷ್ ಎದುರು ಅದ್ಭುತವಾಗಿ ಇವರು ನಟನೆಯನ್ನ ಮಾಡಿದ್ರು. ಅದಾದ ನಂತರ ಚಿರುತ, ಬಿಗಿಲ್, ಭೈರವ ಹೀಗೆ ಸಾಲು ಸಾಲು ಸಿನಿಮಾಗಳಲ್ಲಿ ಅಭಿನಯಿಸಿದಂಥವರು Daniel Balaji. ಕನ್ನಡದ ವಿಚಾರಕ್ಕೆ ಬರೋದಾದ್ರೆ ಕಿರಾತಕ ಸಿನಿಮಾ ಮೂಲಕ ಕನ್ನಡಕ್ಕೆ ಡೆಬ್ಯೂ ಮಾಡ್ತಾರೆ. ಇವರ ನಟನೆಯನ್ನು ನೋಡಿದಂಥ ನಟ ಯಶ್ ಆ ಪಾತ್ರಕ್ಕೆ ಡೇನಿಯಲ್ ಬಾಲಾಜಿಯೇ ಬೇಕು ಅಂತ ಅವರಿಗೆ ವೈಯಕ್ತಿಕವಾಗಿ ಕಾಲ್ ಮಾಡಿ ಒಂದಷ್ಟು ದಿನಗಳ ಕಾಲ ಕಾದು ಅವರು ಬರುವವರೆಗೂ ಕೂಡ ವೆಯ್ಟ್ ಮಾಡಿ ಕೊನೆಗೆ ಆ ಪಾತ್ರವನ್ನ Daniel Balaji ಮೂಲಕವೇ ಮಾಡಿಸಿದ್ರು. ಆ ಸಿನಿಮಾವು ಕೂಡ ಸೂಪರ್ ಡೂಪರ್ ಹಿಟ್ ಆಯಿತು. ಆನಂತರ ಎಲ್ಲರೂ ಅಂದ್ಕೊಂಡಿದ್ರು ಡೇನಿಯಲ್ ಬಾಲಾಜಿಗೆ ಕನ್ನಡದಲ್ಲಿ ಅದ್ಭುತವಾದಂಥ ಅವಕಾಶಗಳು ಸಿಗಬಹುದು ಅಂತ. ಆದರೆ ಯಾವ ಕಾರಣಕ್ಕಾಗಿ ಗೊತ್ತಿಲ್ಲ, ಕನ್ನಡದಲ್ಲಿ ಹೆಚ್ಚಿನ ಅವಕಾಶಗಳು ಸಿಗಲಿಲ್ಲ. ಅದಾದ ಬಳಿಕ ಶಿವಾಜಿನಗರ ಎನ್ನುವಂಥ ಸಿನಿಮಾ, ಡೌ, ಹಾಗೆ ಬ್ಯಾಂಗ್ಳೂರ್ ಅಂಡರ್ ವರ್ಲ್ಡ್, ಹೀಗೆ ಕೆಲವೇ ಕೆಲವು ಸಿನಿಮಾಗಳಲ್ಲಿ Daniel Balaji ಕಾಣಿಸ್ಕೊಂಡ್ರು. ಇದು ಅವರ ಸಿನಿಮಾ ಇಂಡಸ್ಟ್ರಿಯ ಬದುಕಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಂಗತಿ.
ಇತ್ತೀಚೆಗೂ ಕೂಡ ಆಕ್ಟಿವ್ ಆಗಿದ್ರು, ಆದರೆ ಹೊಸ ಹೊಸ ವಿಲನ್ಗಳು ಬರ್ತಾ ಇದ್ದ ಹಾಗೆ ಡೇನಿಯಲ್ ಬಾಲಾಜಿಗೆ ಹೆಚ್ಚಿನ ಅವಕಾಶಗಳು ಇರಲಿಲ್ಲ. ಈ ಮಣ್ಣಿನ ಸೊಗಡಿನ ಸಿನಿಮಾಗಳು ಅಥವಾ ಮಣ್ಣಿನ ಸಿನಿಮಾಗಳು ಯಾವ್ದಾವ್ದು ಬರ್ತಾ ಇದ್ವು, ಕೇವಲ ಅಂತಹ ಸಿನಿಮಾಗಳಲ್ಲಿ ಮಾತ್ರ ಡೇನಿಯಲ್ ಬಾಲಾಜಿಗೆ ಅವಕಾಶವನ್ನು ಮಾಡಿಕೊಡಲಾಗ್ತಿತ್ತು. ಯಾಕಂದ್ರೆ ಇತ್ತೀಚಿನ ಸಿನಿಮಾಗಳಲ್ಲಿ ಸ್ಟೈಲಿಶ್ ವಿಲನ್ ಅಥವಾ ಬೇರೆ ರೀತಿಯಾದಂಥ ಒಂದಷ್ಟು ವಿಲನ್ಗಳು ಕಾಣಿಸ್ಕೊಳ್ಳುವ ಕಾರಣಕ್ಕಾಗಿ ಡೇನಿಯಲ್ ಬಾಲಾಜಿಗೆ ಸ್ವಲ್ಪ ಮಟ್ಟಿಗೆ ಅವಕಾಶ ಕಡಿಮೆ ಆಗಿತ್ತು. ಇನ್ನು ತುಂಬಾ ಜನರಲ್ಲಿ ಇದ್ದಂಥ ಕೊರಗು ಅದೇ, ಅಂದ್ರೆ ಸಿನಿ ಪ್ರೇಮಿಗಳಿಗೆ ಅಥವಾ ಡೇನಿಯಲ್ ಬಾಲಾಜಿಗಳನ್ನ ಪ್ರೀತಿಸುವಂಥವರಿಗೆ ಓರ್ವ ಅದ್ಭುತ ನಟ, ಯಾವ ಪಾತ್ರ ಕೊಟ್ಟರು ಕೂಡ ಜೀವ ತುಂಬ್ತಾರೆ, ಅದ್ಭುತವಾಗಿ ಪಾತ್ರವನ್ನು ನಿರ್ವಹಣೆ ಮಾಡ್ತಾರೆ, ಆದ್ರೆ ಯಾವ ಕಾರಣಕ್ಕಾಗಿ ಅವಕಾಶಗಳು ಸಿಗ್ತಿದೆಯೋ ಗೊತ್ತಿಲ್ಲ, ಸಿಗ್ತಿಲ್ವೋ ಗೊತ್ತಿಲ್ಲ ಎನ್ನುವಂಥ ಮಾತುಗಳು ಕೇಳಿ ಬರ್ತೈತೆ. ಯಾಕಂದ್ರೆ Daniel Balaji 40ರಿಂದ 42 ಸಿನಿಮಾಗಳು ಮಾಡಿರಬಹುದು. ಅವರಲ್ಲಿ ಇದ್ದಂಥ ನಟನೆಯ ಕೆಪಾಸಿಟಿಗೆ 100ಕ್ಕೂ ಹೆಚ್ಚು ಸಿನಿಮಾಗಳನ್ನ ಈ ವಯಸ್ಸಿಗೆ ಮಾಡಿ ಮುಗಿಸ್ಬೇಕಾಗಿತ್ತು, ಸಿಕ್ಕಾಪಟ್ಟೆ ಬ್ಯುಸಿ ಇರಬೇಕಾಗಿತ್ತು. ಆದ್ರೆ ಯಾವ ಕಾರಣಕ್ಕೆ ಗೊತ್ತಿಲ್ಲ, ಹೆಚ್ಚಿನ ಅವಕಾಶಗಳು ಸಿಗ್ಲಿಲ್ಲ. ಇನ್ನು Daniel Balaji ಕೇವಲ ನಟನೆ ಮಾತ್ರ ಅಲ್ಲ, ಅದಕ್ಕೂ ಮಿಗಿಲಾಗಿ ತಮ್ಮ ವ್ಯಕ್ತಿತ್ವದ ಮೂಲಕ ಹೆಸರನ್ನ ಮಾಡಿದಂಥವರು. ಸ್ನೇಹಪರ ವ್ಯಕ್ತಿತ್ವದ ಕಾರಣಕ್ಕಾಗಿ, ಸಮಾಜ ಸೇವೆಯ ಕಾರಣಕ್ಕಾಗಿ, ಜನರ ಜೊತೆಗೆ ಬಹಳ ಅದ್ಭುತವಾಗಿ ಬೆರೆತಿದ್ದಂಥ ಕಾರಣಕ್ಕಾಗಿ ಡೇನಿಯಲ್ ಬಾಲಾಜಿಯವನ್ನ ಪ್ರೀತಿಸುವಂತಹ ಸಂಖ್ಯೆ ಬಹಳ ದೊಡ್ಡ ಮಟ್ಟಿಗೆ ಇತ್ತು. ಇನ್ನು ನಾನು ಆಗಲೇ ಹೇಳಿದ ಹಾಗೆ ಧಾರ್ಮಿಕ ಕಾರ್ಯಗಳಲ್ಲಿ ತುಂಬಾನೇ ಆಕ್ಟಿವ್ ಆಗಿದ್ರು. ಅನೇಕ ದೇವಸ್ಥಾನಗಳನ್ನು ಕಟ್ಟಿಸಿದ್ರು, ಅಲ್ಲಿ ಪೂಜೆ ಪುನಸ್ಕಾರ, ಜೊತೆಗೆ ಆಧ್ಯಾತ್ಮದ ಕಡೆಗೆ ಒಲವು, ಇದೆಲ್ಲದರಲ್ಲೂ ಕೂಡ ತಮ್ಮ ತಾವು ತೊಡಗಿಸ್ಕೊಂಡಂಥವ್ರು Daniel Balaji. ಒಂದು ದೇವಸ್ಥಾನಕ್ಕೆ ನಟ ಯಶ್ ಅವರು ಕೂಡ ಸಹಾಯ ಮಾಡಿದ್ರು ಅಂತ Daniel Balaji ಹೇಳಿಕೊಂಡಿದ್ರು. ಇಂತಹ ಓರ್ವ ಅದ್ಭುತ ನಟನನ್ನ ಬರೀ 48 ವರ್ಷಕ್ಕೆ ನಾವೆಲ್ಲರೂ ಕಳ್ಕೊಂಡಿದ್ದೇವೆ. ಯಾಕೆ ಈ ರೀತಿಯಾಗಿ ಇಷ್ಟೊಂದು ಜನ ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗ್ತಿದ್ದಾರೋ ಅದಕ್ಕೆ ಮಾತ್ರ ಈ ಕ್ಷಣಕ್ಕೂ ಕೂಡ ಉತ್ತರ ಸಿಗ್ತಾ ಇಲ್ಲ. ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.